ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮತ್ತೊಮ್ಮೆ ಸ್ವಾಗತ ಬಯಸುತ್ತೇನೆ. ಮಿತ್ರರೇ, ನಾನು ಇವತ್ತು anthurium ಹೂವಿನ ಗಿಡದ ಬಗ್ಗೆ ಮಾಹಿತಿ ಒಳಗೊಂಡ ವಿಡಿಯೋ ಮಾಡ್ತಿದ್ದು, ಈ ಹೂವಿನ ಮಾ ಪ್ರಾಮುಖ್ಯತೆ, ಬೆಳೆಸುವ ರೀತಿ, ಬೇಕಾದ ಹವಾಗುಣ, ಮಣ್ಣು, ನೀರು, ಬರುವಂತಹ ರೋಗಗಳು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ವಿಷಯದ ಕಡೆಗೆ ಹೋಗುವುದಕ್ಕಿಂತ ಮುಂಚೆ ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ನಮ್ಮೊಂದಿಗೆ ಸಹಕರಿಸುವಂತೆ ವಿನಂತಿಸುತ್ತೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ anthurium ಹೂ ಮತ್ತು ಹೂಗಳ ಕೆಟಗರಿಯಲ್ಲಿ ಐದು ಪ್ರಮುಖ ಹೂಗಳಲ್ಲಿ ಇದು ಒಂದು ಪ್ರಮುಖವಾಗಿರುತ್ತದೆ. ಇದೊಂದು ಪರ್ಮನೆಂಟ್ plant ಆಗಿದ್ದು, ಒಳ್ಳೆಯ ರೀತಿಯಲ್ಲಿ ಬೆಳೆಸಿದಲ್ಲಿ ಹಲವಾರು ವರ್ಷಗಳ ಕಾಲ ನಮ್ಮ ಗಾರ್ಡನ್ ನಲ್ಲಿ ಉಳಿದುಕೊಳ್ಳುತ್ತದೆ. ಇಲ್ಲಿ ಡಾರ್ಫ್ ಮತ್ತೆ ಟಾಲ್ ಎಂಬ ಎರಡು ಪ್ರಜಾತಿಗಳಿದ್ದು, ಬಣ್ಣ ಮತ್ತು ಡಿಸೈನ್ ನಲ್ಲಿ ಹತ್ತಾರು ಬಗೆಯ ಗಿಡಗಳು ಬರ್ತವೆ. ಒಮ್ಮೆ ಒಂದು ಹೂ ಬಂದ್ರೆ ಹೂವು ಸಾಧಾರಣ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಉಳಿದುಕೊಳ್ಳುವುದರಿಂದ ಬುಕ್ಕೆ ತಯಾರಿಕೆಯಲ್ಲಿ ಇದಕ್ಕೆ ತನ್ನದೇ ಆದ ಸ್ಥಾನ ಮತ್ತೆ ಬೇಡಿಕೆ ಇದ್ದೇ ಇರ್ತದೆ. ಈ ಗಿಡಕ್ಕೆ ಬೆಳಿಗ್ಗೆ ಅಥವಾ ಸಂಜೆ ಎರಡು ಗಂಟೆಯ ಸೂರ್ಯನ ನೇರವಾದ ಬಿಸಿಲು ತುಂಬಾನೇ ಮುಖ್ಯವಾಗಿರ್ತದೆ. ಅಂತಹ ಜಾಗದಲ್ಲಿ ಈ ಗಿಡ ಗಿಡವನ್ನು ಇಡಬೇಕಾಗ್ತದೆ. ಮುಖ್ಯವಾಗಿ ಶೀಟೌಟ್ ನಲ್ಲಿ, ಗ್ರೀನ್ ಹೌಸ್ ನಲ್ಲಿ ಅಥವಾ ಇತರ ಗಿಡಗಳ ಕೆಳಗೆ ಇದು ತುಂಬಾನೇ ಉತ್ತಮವಾಗಿ ಬೆಳೀತದೆ. ಸೂರ್ಯನ ನೇರವಾದ ಬಿಸಿಲು ಇದಕ್ಕೆ ಯೋಗ್ಯವಾಗಿರುವುದಿಲ್ಲ. ಇದನ್ನು ಮುಖ್ಯವಾಗಿ ಪಾಟ್ ನಲ್ಲಿ ನೆಡಬೇಕಾಗ್ತದೆ. ಸಾಧಾರಣ ಎಂಟರಿಂದ ಹತ್ತು ಇಂಚಿನ ಪ್ಲಾಸ್ಟಿಕ್, ಸಿರಾಮಿಕ್ ಅಥವಾ ಮಣ್ಣಿನ ಪಾಟ್ ಯಾವುದೇ ನಡೀತದೆ. ಇದರ ಪಾಟಿಂಗ್ ಮಿಕ್ಸ್ ಅಂದರೆ ಬುಡಕ್ಕೆ ಹಾಕುವಂತಹ ಮಣ್ಣು ತುಂಬಾನೇ ಪ್ರಮುಖವಾಗಿರ್ತದೆ. ಇಲ್ಲಿ ಸುಮಾರು ಒಂದು ಇಪ್ಪತ್ತೈದು ಪರ್ಸೆಂಟ್ ನಾರ್ಮಲ್ ಗಾರ್ಡನ್ ಸಾಯಿಲ್, ಒಂದು ಇಪ್ಪತ್ತೈದು ಪರ್ಸೆಂಟ್ ಕೊಕೊಪೀಟ್, ಸಾಧಾರಣ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ನಮ್ಮ ನದಿಯ ಮರಳು, ಇನ್ನು ಇಪ್ಪತ್ತೈದು ಪರ್ಸೆಂಟ್ ಎರೆಹುಳು ಗೊಬ್ಬರ ಅಥವಾ ಅದು ಇಲ್ಲದಿದ್ರೆ ಹಳೆ ಹಟ್ಟಿ ಗೊಬ್ಬರವನ್ನು, ನಾಲ್ಕು ಈ ವಸ್ತುಗಳನ್ನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಳ್ಬೇಕು. ಒಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಕಹಿ ಬೇವಿನ ಹಿಂಡಿಯನ್ನು ಮತ್ತೆ ಆಂಟಿ ಫಂಗಲ್ ಪೌಡರ್ ಅನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಈ ಪಾಟ್ ನಲ್ಲಿ ಕನಿಷ್ಠ ಅಂದ್ರೂ ಒಂದು ನಾಲ್ಕೈದು ಡ್ರೈನೇಜ್ ಹೋಲ್ ಇರಲೇಬೇಕು. ಈ ರೀತಿ ಮಾಡಿಕೊಂಡ್ರೆ ನೀವು ಹಾಕಿದ ನೀರು ಕ್ಷಣ ಮಾತ್ರದಲ್ಲಿ ಕೆಳಗಿಳಿದು ಹೋಗ್ತದೆ. ನೀವು ನರ್ಸರಿಯಿಂದ ತಂದ ಗಿಡವಾಗಿದ್ರೆ ಅಂತಹ ಗಿಡವನ್ನು ಯಾವುದೇ ಕಾರಣಕ್ಕೂ ಕೂಡಲೇ ರೀಪಾಟ್ ಮಾಡಬಾರದು. ಕನಿಷ್ಠ ಅಂದ್ರೆ ಒಂದು ಹತ್ತು ಹದಿನೈದು ದಿವಸ ನಂತರ ರೀಪಾಟ್ ಮಾಡಿಕೊಳ್ಬೇಕು. ಗಿಡಕ್ಕೆ ಸಾಧಾರಣ ಇಪ್ಪತ್ತು ಡಿಗ್ರಿ ಇಂದ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ತುಂಬಾನೇ ಯೋಗ್ಯವಾಗಿದ್ದು, ಗಿಡಗಳನ್ನು ಮುಖ್ಯವಾಗಿ ಸಕ್ಕಸನ್ನು ಡಿವೈಡ್ ಮಾಡುವ ಮೂಲಕ ಮತ್ತೆ ಟಿಶ್ಯೂ ಕಲ್ಚರ್ ಮೂಲಕ ಪ್ರೊಪಗೇಷನ್ ಅಂದರೆ ಹೊಸ ಗಿಡದ ಉತ್ಪತ್ತಿ ಮಾಡಬಹುದಾಗಿದೆ. ಅದರಲ್ಲಿಯೂ ಟಿಶ್ಯೂ ಕಲ್ಚರ್ ಗಿಡಗಳು ಸ್ವಲ್ಪ ದುಬಾರಿಯಾಗಿದ್ದರೂ ಉತ್ತಮ ಮಟ್ಟದ ಮತ್ತೆ ತುಂಬಾ ಸಂಖ್ಯೆಯಲ್ಲಿ ಹೂ ಕೊಡ್ತವೆ. ಇವುಗಳ ಇವುಗಳ ಮುಖ್ಯವಾಗಿ ವಿಂಟರ್ ಸೀಸನ್ ನಲ್ಲಿ ಅಂದ್ರೆ ಚಳಿಗಾಲದಲ್ಲಿ ಒಳ್ಳೆಯ ಹೂ ನೀಡುತ್ತದೆ. ಆದರೆ ಬೇಸಿಗೆ ಮತ್ತು ಮಳೆಗಾಲದಲ್ಲಿಯೂ ಸ್ವಲ್ಪದ ಮಟ್ಟಿಗೆ ಹೂಗಳು ನೀಡುತ್ತಾನೆ ಇರುತ್ತವೆ. ಈ anthurium ಗಿಡಗಳ ಆರೈಕೆ ಸಾಧಾರಣ ಈ ಜರ್ಬೇರಾ ಗಿಡದ ಆರೈಕೆಯು ಹೆಚ್ಚು ಕಡಿಮೆ ಒಂದೇ ರೀತಿಯಾಗಿದ್ದು ಸ್ವಲ್ಪ ಮಾತ್ರವೇ ವ್ಯತ್ಯಾಸ ಇರ್ತದೆ. ಇದು anthurium ಗಿಡದ ಗಿಡ ಮತ್ತು ಅದರ ಹೂವಿನ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ಕೇಳಿ, ಸಮಗ್ರ ಮಾಹಿತಿಯನ್ನು ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.